ನಾನು ಯಾರಿಗೋ ಈ ಮುಂಚೆ ಒಂದು ಕತೆ ಹೇಳ್ತಾ ಇದ್ದೆ. ಒಂದು ಸಮುದ್ರದ ದಡದಲ್ಲಿ ಒಂದು ಮನೆ, ಆ ಮನೆಯಲ್ಲಿ ಗಂಡ ಹೆಂಡತಿ ವಾಸವಾಗಿದ್ದರು. ಅವ್ರ ಕಸಬೇನು ಸಮುದ್ರದಲ್ಲಿ ಮೀನುಗಳು ಹಿಡಿಯೋದು, ಅಂದರೆ ಗಂಡ ಮೀನು ಹಿಡಿಯೋದು, ಹೆಂಡತಿ ಅದನ್ನು ತಗೊಂಡು ಹೋಗಿ ಮಾರುಕಟ್ಟೆಯಲ್ಲಿ ಮಾರಿಬಿಟ್ಟು ಬರೋದು. ಹೀಗಿದ್ದಾಗ ಒಂದು ದಿನ ಗಂಡ ಹಿಡಿದುಕೊಟ್ಟಂತಹ ಮೀನುಗಳನ್ನೆಲ್ಲ ಬುಟ್ಟಿಗೆ ತುಂಬಿಕೊಂಡು ಮಾರುಕಟ್ಟೆಗೆ ಹೋದ್ಲು. ಆ ಮಾರುಕಟ್ಟೆಯಲ್ಲಿ ಗೊತ್ತಲ್ಲ, ಒಂದು ಕಡೆ ಮೀನು ಮಾರ್ತಿರ್ತಾರೆ, ಆ ಕಡೆ ಕೋಳಿ ಮಾರ್ತಿರ್ತಾರೆ, ಆ ಕಡೆ ಯಾರೋ ಹೂವು ಮಾರ್ತಿರ್ತಾರೆ, ಏನೋ ನಾನಾ ರೀತಿಯ ವ್ಯವಹಾರಗಳಲ್ಲಿ ನಡೀತಾ ಇರ್ತವೆ. ಈ ಮೀನು ಮಾರಲಿಕ್ಕೆ ಬಂದಂತಹ ಆ ಹೆಂಗಸು ಮೀನು ಮಾರಿದ್ಲು, ಏನು ಭಾಳ ಚೆನ್ನಾಗಿ ಲಾಭ ಆಯಿತು ಆ ದಿನ. ಇನ್ನೇನೆಲ್ಲ ವ್ಯಾಪಾರ ಮುಗಿಸಿ ಮನೆಗೆ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಭಾಳ ಜೋರು ಮಳೆ. ಎಷ್ಟು ಜೋರು ಮಳೆ ಅಂದರೆ, ಈ ರಾತ್ರಿ ನಾನು ಇಲ್ಲಿ ಉಳ್ಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ನಾನೇನಾದರೂ ಈ ಮಳೆಯ ನಡುವೆಯೂ ಊರಿಗೆ ಹೋಗ್ತೀನಿ ಅಂದರೆ ನಾನು ಊರಿಗೆ ಹೋಗಲ್ಲ, ಸ್ಮಶಾನಕ್ಕೆ ಹೋಗ್ತೀನಿ ಅನ್ನೋಷ್ಟು ರಣಮಳೆ. ಏನು ಮಾಡೋದೀಗ, ಊರಿಗೆ ಹೋಗ್ಲಿಕ್ಕೆ ಆಗಲ್ಲ, ಜೋರು ಮಳೆ ಬೇರೆ ಬಂತು, ಏನೋ ಲಾಭ ಆಯಿತು, ಚೆನ್ನಾಗಾಯಿತು ವ್ಯಾಪಾರ, ಬಟ್ ಈಗ ಮನೆಗೆ ಹೋಗೋಣ ಅಂದರೆ ಮಳೆ ಬಿಡ್ತಾ ಇಲ್ಲ. ಅವಾಗ ಏನು ಮಾಡಿದ್ರು, ಅದೇ ಮಾರುಕಟ್ಟೆಯಲ್ಲಿ ಹೂ ಮಾರ್ತಿದ್ದಂತಹ ಒಂದು ಕುಟುಂಬ, ಯಾಕಂದರೆ ಪಕ್ಕಪಕ್ಕದಲ್ಲಿ ವ್ಯವಹಾರ ಮಾಡೋರಲ್ವ, ಅದೇ ಮಾರುಕಟ್ಟೆಯ ಹತ್ತಿರದಲ್ಲೇ ಒಂದು ಮನೆ ಇತ್ತು ಸ್ನೇಹಿತೆಯದ್ದು. ಆ ಸ್ನೇಹಿತರದು, ಅವರು ಹೂ ವ್ಯಾಪಾರದವರು, ಇವರು ಮೀನು ವ್ಯಾಪಾರದವರು. ಆಯಿತು, ಈ ದಿನ ಆ ಮನೆಯಲ್ಲಿ ಇದ್ದು ಹೋಗೋಣ ಅಂತ ಹೋದ್ಲು. ನಾನು ಈ ದಿನ ನಿಮ್ಮ ಮನೆಯಲ್ಲಿ ಉಳ್ಕೊಳ್ಬೋದಾ? ಅಯ್ಯೋ ಖಂಡಿತ ಉಳ್ಕೊಳ್ಬೋದು ಅಂತ ಹೇಳಿ ಆ ಹೆಂಗಸನ್ನು ಮನೆ ಒಳಗಡೆ ಕರ್ಕೊಂಡ್ಲು. ಆ ಬಾಗಿಲಲ್ಲಿ ಆ ಮೀನೆಲ್ಲ ಮಾರಿದ ಬುಟ್ಟಿ ಇತ್ತಲ್ಲ, ಅದು ವಾಸನೆ ಅಂತ ಮನೆ ಒಳಗಡೆ ತಗೊಂಡೋಗಿರಲಿಲ್ಲ, ಬಾಗಿಲ ಹತ್ರನೇ ಇಟ್ಟು ಈಕೆ ಒಳಗಡೆ ಹೋದ್ಲು. ಆಯಿತು, ಊಟ ಕೊಟ್ಟರು. ರಾತ್ರಿ ಮಲ್ಕೊಳ್ಳೋದಿಕ್ಕೆ ಅದು ಅಂದರೆ ಆ ಮನೆ ಹೂ ಮಾರೋರ ಮನೆ ಆಗಿರೋದ್ರಿಂದ ಹೂಗಳನ್ನು ರಾಶಿ ರಾಶಿ ತಂದು ಹಾಕಿದ್ರು, ಯಾಕಂದರೆ ಬೆಳಗ್ಗೆ ಮಾರುಕಟ್ಟೆಗೆ ಹೋಗ್ಬೇಕಲ್ಲ. ಹಾಗಾಗಿ ಒಳ್ಳೆ ಸುಗಂಧ ಭರಿತವಾದ ಹೂಗಳು, ಮಲ್ಲಿಗೆ, ಜಾಜಿ, ಕನಕಾಂಬರ, ನಾನಾ ರೀತಿಯ ಹೂಗಳು ಒಂದು ರೂಮಲ್ಲಿ ತುಂಬಿದ್ರು. ಆ ರೂಮಲ್ಲಿ ಇನ್ನೂ ಬಹಳಷ್ಟು ಜಾಗ ಇತ್ತು. ಈಕೆಯ ಊಟ ಆದಮೇಲೆ ಈಕೆಯನ್ನು ಆ ರೂಮಿಗೆ ಮಲ್ಕೊಳ್ಳೋದಿಕ್ಕೆ ಅವಕಾಶ ಮಾಡಿಕೊಟ್ರು. ಹೂಗಳ ಘಮ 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 ವಾಸನೆ ಇರುವ ರೂಮ್ ಒಳಗಡೆ ಈಕೆ ಮಲ್ಕೊಳ್ಳೋದಿಕ್ಕೆ ಹೋದ್ಲು. ಆಯಿತು, ಎಲ್ಲ ಮಲ್ಕೊಂಡ್ರು. ಈಕೆಗೆ ಏನು ಮಾಡಿದ್ರೂ ನಿದ್ದೆ ಬರ್ತಾ ಇಲ್ಲ. ಹೂವಿನ ವಾಸನೆ ಗಬ್ಬು ನಾತ ಹೊಡಿತಾ ಇದೆ ಈಕೆಗೆ, ನಿದ್ದೆನೇ ಬರ್ತಾ ಇಲ್ಲ. ಏನು ಮಾಡೋದು, ಹಂಗೊಳ್ಳಾಡಿದ್ಲು ಹಿಂಗೊಳ್ಳಾಡಿದ್ಲು, ಏನೋ ನಿದ್ದೆನೇ ಬರ್ತಾ ಇಲ್ಲ. ಕಡೆಗೆ ಒಂದು ಐಡಿಯಾ ಬಂತು. ಏನು, ಈ ಮೀನು ಮಾರಿದ ಬುಟ್ಟಿ ಇತ್ತಲ್ಲ, ಆ ಬುಟ್ಟಿಯನ್ನು ಅಯ್ಯೋ ಮೀನು ವಾಸನೆ ಹೊಡೆಯುತ್ತಪ್ಪ ಮನೆ ಒಳಗಡೆ ಬೇಡ ಅಂತ ಮನೆಯವರು ಬಾಗ್ಲ ಹತ್ರ ಇಟ್ಟಿದ್ರು. ಇವಳು ಹೋಗಿ ಅದನ್ನು ತಗೊಂಡು ಬಂದು ಆ ಬುಟ್ಟಿ ಒಳಗಡೆ ತಲೆಯನ್ನು ಹಾಕಿ ಮಲಗೋದ್ಲು. ನೆಮ್ಮದಿಯಾಗಿ ನಿದ್ದೆ ಬಂತಂತೆ. <laughs> ಮನೆಯವ್ರಿಗೆ ಅದು ಕೊಳಕು, ಮೀನಿನ ವಾಸನೆ ಕೊಳಕು. ಆದರೆ ಈ ಮೀನಿನ ಜೊತೆಲೇ ಆಟ ಆಡಿ ಬೆಳೆದು ಅದೇ ವ್ಯವಹಾರ ಮಾಡೋಳಗೆ ಆ ಮೀನಿನ ವಾಸನೆಯೇ ಅಮೃತ. ಅವಳಿಗೆ ಹೂವಿನ ವಾಸನೆ ಕಂಡ್ರೆ ಆಗಲ್ಲ, ಅವಳಿಗೆ ಮೀನಿನ ವಾಸನೆಯೇ ಅಮೃತ.
ಆ ಮೀನಿನ ಬುಟ್ಟಿಯನ್ನು ತಗೊಂಡು ಬಂದು ಆ ಬುಟ್ಟಿ ಒಳಗಡೆ ತಲೆ ಹಾಕಿ ಮಲಗಿದಾಗ ನೆಮ್ಮದಿಯಾಗಿ ನಿದ್ದೆ ಬಂತಂತೆ. ಅಂದರೆ ಜಗತ್ತಿನ ಕಣ್ಣಿಗೆ ಯಾವುದು ಹೊಲಸು, ಅದು ಸರಿಯಿಲ್ಲ, ಅದು ಗಬ್ಬು ನಾತ ಅನ್ನುತ್ತೆ. ಅದ್ರ ಜೊತೆಯಲ್ಲೇ ದಿವಸ ಓಡಾಡೋರಿಗೆ ಅದೇ ಅಮೃತ. ಈಗ ಒಬ್ರಿಗೆ ಕುಡುಕರನ್ನ ಕಂಡ್ರಾಗಲ್ಲ, ಆ ವಾಸನೆ ಕಂಡ್ರಾಗಲ್ಲ. ಸಮಾಜಕ್ಕೆ ಸಾಮಾನ್ಯವಾಗಿ ಸಮಾಜಕ್ಕೆ ವಾಸನೆ ಕಂಡ್ರಾಗಲ್ಲ, ಕುಡುಕರನ್ನ ಕಂಡ್ರಾಗಲ್ಲ, ಅಥವಾ ಯಾವುದೋ ಒಂದು ರೀತಿಯಲ್ಲಿ ಆ ಕುಡಿತ ಅಂದ್ರೆ ಆಗಲ್ಲ. ಆದರೂ ಕುಡಿತ ಬೆಳಗ್ಗೆದ್ರೆ ನೀರು ಕುಡ್ದಂಗೆ ಎಣ್ಣೆ ಕುಡಿಯೋವನಿಗೆ ಆ ಎಣ್ಣೆನೇ ಅಥವಾ ಅದರ ವಾಸನೆನೇ ಅಮೃತ. ಹಾಗಾಗಿ ಇಂಥವ್ರನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಆ ಮೀನಿನ ವಾಸನೆಯನ್ನ ಆ ಮನೆಯವರು ಗಬ್ಬು ನಾತ ಚೀ ಥೂ ಅಂದರೆ ಆ ಮೀನಿನ ವಾಸನೆಯಲ್ಲೇ ಬದುಕಿರೋ ಇವಳಿಗೆ ಹೂವಿನ ವಾಸನೆ ಕಂಡ್ರೆ ಆಗಲ್ಲ. ಹೂವು ಮಾರೋರಿಗೆ ಮೀನಿನ ವಾಸನೆ ಆಗಲ್ಲ, ಮೀನು ಮಾರೋರಿಗೆ ಹೂವಿನ ವಾಸನೆ ಆಗಲ್ಲ. ಇದು ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ಸ್ವರ್ಗ. ಹಾಗಾಗಿ ಕೆಸರನ್ನೇ, ಹೆಂಡವನ್ನೇ, ಮೀನಿನ ವಾಸನೆಯನ್ನೇ ಸ್ವರ್ಗ ಅಂದ್ಕೊಂಡು ಬದುಕೋ ಕೆಟ್ಟವರಿಗೆ ಒಳ್ಳೇದ್ರ ಕಡೆ ಕರ್ಕೊಂಡು ಬರೋದು ಬಹಳ ಕಷ್ಟ. ಯಾಕಂದ್ರೆ ಅವ್ರು ಅದನ್ನೇ ಸ್ವರ್ಗ ಅಂದ್ಕೊಂಡು ನಂಬಿಬಿಟ್ಟಿರ್ತಾರೆ, ಅವ್ರು ಅದರಲ್ಲಿ ಸುಖ ಪಡ್ಕೊಳ್ತಾ ಇರೋದ್ರಿಂದ. ಅದೇ ಸ್ವರ್ಗದಿಂದ ಬಂದು ನನ್ನ ಸ್ನೇಹಿತ ನಾನು ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಏನು ಪ್ರಯತ್ನ ಪಟ್ಟರು ಈ ಸಗಣಿ ಹುಳ, ನಾನು ಬದುಕಿರೋ ಈ ಸಗಣಿ ಹೊಂಡವೇ ನನಗೆ ಸ್ವರ್ಗ ಅಂದ್ಕೊಂಡು ನಿಜವಾದ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಒಪ್ಪಲೇ ಇಲ್ಲ. ಹಾಗೆ ನಾವು ಕೂಡ ಎಷ್ಟೋ ಜನರನ್ನ ಪ್ರಯತ್ನ ಮಾಡ್ತೀವಿ, ಬಟ್ ಆಗುವುದಿಲ್ಲ. ಇರಲಿ, ಇದು ಒಂದು ಕತೆ. ಕೆಲವೊಬ್ಬರನ್ನು ಏನು ಮಾಡಿದ್ರು ಬದಲಾವಣೆ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದನ್ನು ಈ ಕತೆ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೇಕು.